ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆನೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಈ ರೀತಿ 40 ಸೈಜ್ ಅಳತೆ ಬ್ಲೌಸ್ ಕೊಟ್ಟು ಮತ್ತು ಈ ರೀತಿ ನೆಕ್ ಡೀಪ್ ಅನ್ನೋದು ಕಡಿಮೆ ಇಟ್ಬಿಟ್ಟು, ಫ್ರಂಟು ನೆಕ್ಕೆಲ್ಲ ಡೀಪ್ ಕಡಿಮೆ ಇಟ್ಬಿಟ್ಟು ಈ ರೀತಿ ಬಟ್ಟೆ ಕೊಟ್ಟಾಗ ತುಂಬ ಹಾಳು ಮಾಡ್ತಾರೆ. ಅಂದರೆ 40-42 ಸೈಜಿನ ಅಳತೆ ಬ್ಲೌಸಿಗೆ ನೀವು ಸ್ಟಿಚ್ ಮಾಡಬೇಕು, ಕಟಿಂಗ್ ಮಾಡಬೇಕು ಅಂದಾಗ ಹಾಳು ಮಾಡ್ತೀರಾ. ಅದು ಏನೇನು ತಪ್ಪಲ್ಲಿ ನೀವು ಈ ರೀತಿ ವ್ಯತ್ಯಾಸನ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನಾನು ಹಿಂದಿನ ವಿಡಿಯೋಗಳೆಲ್ಲ ಹೇಳಿದ್ದೆ. ಈಗ ಇದರಲ್ಲಿ ಇನ್ನೂ ಹೆಚ್ಚಿಗೆ ಟಿಪ್ಸನ್ನು ಸೇರಿಸ್ಬಿಟ್ಟು ಅರ್ಥ ಆಗೋ ರೀತಿ ಹೇಳ್ತೀನಿ. ಇದು 40 ಸೈಜೇ ಅಂದ್ಕೊಳ್ತೀನಿ. ಈ ಬ್ಲೌಸು ರಾತ್ರಿನೇ ಕಟ್ ಮಾಡಬೇಕಿತ್ತು, ಆದರೆ ನಿಮ್ಮೆಲ್ಲರಿಗೋಸ್ಕರ, ಅಂದರೆ ತುಂಬ ಜನಕ್ಕೆ ಈ ಥರ ನೋಡಿ, ಇದು 10.5 ಇದೆ. 10.5 ನಾಲ್ಕನೇ ಒಂದು ಭಾಗ ಅಂತಂದರೆ 40 ಸೈಜ್ ಆಗುತ್ತೆ. ಈ 40 ಸೈಜ್ ಎದೆ ಸುತ್ತ ಅಂದರೆ ಪೂರ್ತಿ ರೌಂಡಿಂಗ್ ಬಂದ್ಬಿಟ್ಟು 40 ಎದೆ ಸುತ್ತಳತೆ ಇದನ್ನ ಇದು ಹಾರ್ಮೋಲ್ ಎಷ್ಟು ತಗೋಬೇಕು, ಭುಜ ಎಷ್ಟು ತಗೋಬೇಕು, ಕುತ್ತಿಗೆ ಎಷ್ಟು ತಗೋಬೇಕು ಅಂತ, ಮತ್ತೆ ಡೀಪ್ ಎಷ್ಟು ತಗೋಬೇಕು, ಈ ರೀತಿ ಎಲ್ಲ ಹೇಳ್ಕೊಡ್ತೀನಿ. ಮತ್ತು ತುಂಬ ಜನ ಈ 40 ಸೈಜ್ ಎದೆ ಸುತ್ತಳತೆ ಬಂದಾಗ ಏನೆಲ್ಲ ತಪ್ಪು ಮಾಡ್ತಾರೆ ಅಂತಂದ್ರೆ, ಹಾರ್ಮೋಲ್ ಇಟ್ಕೊಳ್ಳೋಕೆ ತಪ್ಪು ಮಾಡ್ತಾರೆ, ಮತ್ತೆ ಈ ಬೆಲ್ಟ್ ಪಟ್ಟಿ ಇಟ್ಕೊಳ್ಳೋಕೆ ತಪ್ಪು ಮಾಡ್ತಾರೆ. ಫ್ರೆಂಡ್ಸ್, ಇನ್ನೂ ಒಂದು ನಾನು 42 ಸೈಜಿನ ಅಳತೆ ಬ್ಲೌಸಿಂದು ಕಟಿಂಗನ್ನು ಹೇಳ್ಕೊಡ್ತೀನಿ. ಇವತ್ತು 40 ಸೈಜು, ಇದು ಸ್ವಲ್ಪ ಡೀಪ್ ಎಲ್ಲ ಕಮ್ಮಿ ಇದೆ, ಆದರೂ ಪರವಾಗಿಲ್ಲ. ಡೀಪ್ ಕಮ್ಮಿ ಕೊಟ್ಟಾಗ ನೀವು ಏನಾದರೂ ಈ ಶೋಲ್ಡರ್ ಕಡಿಮೆ ಮಾಡಿದಾಗ, ಹಾರ್ಮೋಲ್ ಕಡಿಮೆ ಮಾಡಿದಾಗ ಕುತ್ತಿಗೆ ಹತ್ರ ಅವರಿಗೆ ತುಂಬ ಟೈಟ್ ಆದ ಅನುಭವ ಬರುತ್ತೆ. ಆ ರೀತಿ ಇದು ಸಹಿತ ಈ ರೀತಿ ಬ್ಲೌಸ್ ಕಟಿಂಗು ಸಹಿತ ನೋಡಿ ಇಟ್ಕೊಳ್ಳಿ. ಯಾಕಂದರೆ ಯಾವ ರೀತಿ ಬ್ಲೌಸ್ಗಳು ನಮಗೆ ಬರುತ್ತೆ ಸ್ಟಿಚ್ ಮಾಡೋದಕ್ಕೆ ಅಂತ ಗೊತ್ತಾಗಲ್ಲ. ತುಂಬ ಅಂದರೆ ಹಾಳು ಮಾಡೋದು ಎಲ್ಲಿ ಅಂತ ಅಂದರೆ ಹಾರ್ಮೋಲಲ್ಲಿ ಹಾಳು ಮಾಡ್ತಾರೆ, ಮತ್ತು ಈ ಬ್ರೆಸ್ಟ್ ಪಾಯಿಂಟ್ ತಗೊಳ್ತಾರಲ್ಲ ಇಲ್ಲಿ ಹಾಳು ಮಾಡ್ತಾರೆ. ಅಂದರೆ ತುಂಬ ದಪ್ಪ ಇರೋರಿಗೆ ಈ ಬೆಲ್ಟ್ ಪಟ್ಟಿನ ಮೇಲಕ್ಕೆ ತಗೊಳ್ತಾರೆ. ಅಂದರೆ ಈ ಬೆಲ್ಟ್ ಪಟ್ಟಿ ಈಗ ಈ ರೀತಿ ಇದೆ ಅಲ್ವಾ, ಅಳತೆ ಬ್ಲೌಸಲ್ಲಿ ಈ ರೀತಿ ಇದೆ ಅಲ್ವಾ, ಇಲ್ಲಿದೆ, ಇದನ್ನ ಇಷ್ಟಕ್ಕೆ ತಗೊಂಡು ಸ್ಟಿಚ್ ಮಾಡೋದು. ದಪ್ಪ ಇರೋರಿಗೆ ನೀವೇನಾದರೂ ಇಲ್ಲಿರೋ ಬೆಲ್ಟ್ ಪಟ್ಟಿನ ನೀವು ಇಷ್ಟಕ್ಕೆ ಬಂತು ಅಂತಂದರೆ ಬ್ಲೌಸ್ ಹಾಳಾಗುತ್ತೆ. ಮತ್ತೆ ನೋಡಿ, ಫ್ರಂಟಲ್ಲಿ ನಾವು ಈ ರೀತಿ ಅಳತೆ ಬ್ಲೌಸು ಈ ರೀತಿ ಬ್ಯಾಕಿಗಿಂತ ಫ್ರಂಟಲ್ಲಿ 1 ಇಂಚ್ ಅಥವಾ 3/4 ಇಂಚು ಈ ಥರ ಬೆಲ್ಟ್ ಪಟ್ಟಿ ಅನ್ನೋದು ಬರ್ತಾ ಇರ್ಬೇಕು. ಬಂದಾಗ ಮಾತ್ರ ಇಲ್ಲಿ ಕಪ್ಸ್ ಹತ್ರ ಸರಿಯಾಗಿ ಇದು ಕೂರುತ್ತೆ. ಅದೇ ನೀವು ಬೆಲ್ಟ್ ಪಟ್ಟಿನ ಮೇಲಕ್ಕೆ ತಗೊಂಡ್ರಿ ಅಂತ ಅಂದರೆ ದಪ್ಪ ಇರೋರಿಗೆ ಈ ಭುಜ ಅನ್ನೋದು ಈ ರೀತಿ ಎಳೆದು ಮುಂದೆ ಬರುತ್ತೆ, ಮತ್ತೆ ಕುತ್ತಿಗೆ ಹತ್ರ ತುಂಬ ಟೈಟ್ ಆಗುತ್ತೆ. ಇಷ್ಟೆಲ್ಲ ಈ ಬ್ಲೌಸಲ್ಲಿ ಅಂದರೆ 40 ಸೈಜ್ ಬ್ಲೌಸಲ್ಲಿ ನೀವು ಇಷ್ಟು ಇಂಪಾರ್ಟೆಂಟ್ ಆಗಿ ನೋಡ್ಬೇಕು. ತುಂಬ ತೆಳು, ನಾನು ಹೇಳಿದ್ದೆ ನೆಕ್ಸ್ಟ್ ವಿಡಿಯೋದಲ್ಲೂ, ತುಂಬ ತೆಳು ಇರೋರಿಗೆ ಅಂದರೆ 7 ಇಂಚ್, ಒಂದು ನಾಲ್ಕನೇ ಒಂದು ಭಾಗ 7 ಇಂಚ್ ಎದೆ ಸುತ್ತಳತೆ ಇರೋರಿಗೂ ಹೊಲಿಯೋದು ಕಷ್ಟ, 42 ಸೈಜು 40 ಸೈಜ್ ಇರೋರಿಗೂ ಹೊಲಿಯೋದು ಕಷ್ಟ ಅಂತ ನಾನು ಹೇಳಿದ್ದೆ. ಈಗ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳ್ತೀನಿ, ಬನ್ನಿ ವಿಡಿಯೋನ ಕೊನೆವರೆಗೂ ನೋಡಿ. ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಎದೆ ಸುತ್ತಳತೆ 10.5 ಬಂದಿದೆ. 10.5ಗೆ ನಾವು 10.5, 11.5, 12.5 ಯಾವುದಕ್ಕೂ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ. ನೀವು ಈಗ ಸ್ಟಾರ್ಟಿಂಗ್ ಕಲಿತಾ ಇರೋರಿಗೆ ಏನಾಗುತ್ತೆ ಅಂದರೆ ತುಂಬ ಒಂಥರ ವ್ಯತ್ಯಾಸ ಆಗೋದು ಜಾಸ್ತಿ. ಹಾಗಾಗಿ 13 ಇಂಚನ್ನೇ ನೀವು ಈ ರೀತಿ ಫುಲ್ಲು ಈ ರೀತಿ ಲೈನಿಂಗ್ 1 ಮೀಟರ್ ಲೈನಿಂಗ್ ತಂದಿದ್ದಾರೆ. 1 ಮೀಟರ್ ಲೈನಿಂಗೇ ತರಿಸ್ಕೊಬೇಕು ನೀವು. ದಪ್ಪ ಇರೋರಿಗೆ ಅಂದರೆ 40 ಸೈಜ್ ಎದೆ ಸುತ್ತಳತೆ ಇರೋರಿಗೆ ನೀವು 1 ಮೀಟರ್ ಲೈನಿಂಗನ್ನೇ ತರಬೇಕು. ನೋಡಿ, 13ಗೆ ನಾನು ಕರೆಕ್ಟಾಗಿ ಮಾರ್ಕ್ ಮಾಡಿದೆ. ಇದು ಅರ್ಥ ಆಯಿತು ಅಂದ್ಕೊಳ್ತೀನಿ. ಈಗ ಕಟ್ಟಿಂಗ್ ಮಾಡೋಣ. ಅಂದರೆ ಎದೆ ಸುತ್ತಳತೆ 10.5 ಇದ್ದಿದ್ದಕ್ಕೆ ನಾನು 2.5 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು, ನಾನು 2 ಇಂಚ್ ಎಕ್ಸ್ಟ್ರಾ ಸೇರಿಸೋದು. ಇವರು ಸ್ವಲ್ಪ ಬಟ್ಟೆ ಬಿಡಿ ಅಂತಲೂ ಹೇಳಿದರು. ಹಾಗೆ ಬಿಗಿನರ್ಸಿಗೂ ನೋಡ್ತಾ ಇರೋರಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಹೀಗೆ ಕಟ್ ಮಾಡಿದೆ. ನೋಡಿ, ಫುಲ್ ನಾನು ಫ್ರಂಟ್ ಬ್ಯಾಕ್ ಮತ್ತು ಫ್ರಂಟ್ ಬ್ಯಾಕ್ ಒಟ್ಟಿಗೆ ಕಟ್ ಮಾಡೋದ್ರಿಂದ ಈ ರೀತಿ ಫುಲ್ಲು ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ನಿಮಗೆ ಕನ್ಫ್ಯೂಸ್ ಆಗಲ್ಲ ಅಂದ್ಕೊಂಡಿದ್ದೀನಿ. ನೋಡಿ, ಈಗ ನಾನು ಏನು ಮಾಡ್ತೀನಿ ಫಸ್ಟಾಗಿ ಅಂದರೆ ಇದನ್ನು ಈ ರೀತಿ ಸರ್ಸ್ಕೊಳ್ತೀನಿ. ಸರ್ಸ್ಕೊಂಡು ಇದು ಬ್ಯಾಕ್ ಪಾರ್ಟ್ ಬರುತ್ತೆ. ಇಲ್ಲಿ ಕರೆಕ್ಟಾಗಿ ನಾನು ಸ್ಟ್ರೈಟ್ ಇದೆಯಾ ಅಂತ ಹೇಳ್ಬಿಟ್ಟು ಒಂದು ಸತಿ ಈ ರೀತಿ ಹಾಕ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಈ ಥರ ಮಾಡಿದಾಗ ಸ್ಟ್ರೈಟಾಗಿ ಬರುತ್ತೆ. ಹಾಗಾಗಿ ನೋಡಿ, ಈ ರೀತಿ ನೋಡಿ ಎಷ್ಟು ನೀಟಾಗಿ ಸ್ಟ್ರೈಟಾಗಿ ಬಂತಲ್ವ. ಈಗ ಕಟ್ಟಿಂಗ್ ಮಾಡಿಕೊಂಡು ನಾನು ಬ್ಯಾಕ್ ಇಲ್ಲಿಂದನೇ ಉದ್ದ ತಗೊಂಡು ಈ ಉಳಿದಿರೋದನ್ನು ಹೀಗೆ ಮಡ್ಚ್ಕೊಳ್ತೀನಿ. ಇದೇ ರೀತಿ ಕಟ್ಟಿಂಗ್ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ. ಈಗ 40 ಸೈಜ್ ತುಂಬಾ ಕಷ್ಟ ಅಂದ್ಕೊಂಡವರಿಗೆ ಈಗ ಹೆಲ್ಪ್ ಆಗುತ್ತೆ. ತೋರಿಸ್ತೀನಿ ಅಂದರೆ ಇದು ವೈಟು ಆಗಿರೋದ್ರಿಂದ ಗ್ರೀನ್ ಎಲ್ಲ ತುಂಬ ನೀಟಾಗಿ ಕಾಣಿಸುತ್ತೆ, ನಿಮಗೂ ಕ್ಲೀನಾಗಿ ಅರ್ಥ ಆಗತ್ತೆ ಅಂದ್ಬಿಟ್ಟು. ನೋಡಿ, ಈಗ ನನ್ನ ಫ್ರೆಂಡ್ ವ್ಯೂವರ್ಸು ಮಾಲಾವತಿ ಅಂತ ಹೇಳ್ಬಿಟ್ಟು, ಮಾಲಾವತಿ ಅಕ್ಕ, ಅವರಿಗೆ ತುಂಬ ಕನ್ಫ್ಯೂಸ್ ಆಗಿತ್ತಂತೆ ಈ ಅಳತೆದು. ಅದಕ್ಕೋಸ್ಕರ ಅವ್ರು ನನಗೆ ಸ್ವಲ್ಪ ಕೇಳಕ್ಕೆ ಫೋನ್ ಮಾಡಿದ್ರು. ಅಂದರೆ ಹಾರ್ಮೋಲಲ್ಲಿ ಹೇಗೆ ಅಂತ ಕೇಳಕ್ಕೆ ಫೋನ್ ಮಾಡಿದರು. ಅವರಿಗೋಸ್ಕರನೂ ಅಂತ ಅಂದ್ಕೊಳ್ಳಿ ಈ ವಿಡಿಯೋ. ಮತ್ತು ಹಾಗೆಯೇ ಇನ್ನು 42 ಸೈಜಿನ ಅಂದರೆ ಡೀಪ್ ಎಲ್ಲ ಜಾಸ್ತಿ ಇರೋದು, 42 ಸೈಜಿಗೆ ಡೀಪ್ ಜಾಸ್ತಿ ಕೊಟ್ಟಾಗ ಯಾವ ರೀತಿ ಹೊಲಿಬೇಕು ಅನ್ನೋದು ಸಹಿತ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ. ಇದರಲ್ಲಿ ನೀವು ಟಿಪ್ಸ್ಗಳನ್ನು ತುಂಬ ತಿಳ್ಕೊಳ್ಳಿ. ಅಂದರೆ ಈ ರೀತಿ ಬ್ಲೌಸು ಸ್ವಲ್ಪ ಯಾರು ಹೊಲಿಸ್ತಾರೆ ಅಂತಂದರೆ ಮುಸ್ಲಿಮ್ಸು ಜಾಸ್ತಿ ಈ ರೀತಿ ಬ್ಲೌಸನ್ನು ಹೊಲಿಸ್ತಾರೆ. ಅಂದರೆ ಬ್ಯಾಕಲ್ಲಿ ಏನು ಡೀಪ್ ಇರೋದಿಲ್ಲ, ಅದು ಫ್ರಂಟ್ ಬ್ಯಾಕು ಡೀಪ್ ಕಡಿಮೆ ಇರುತ್ತೆ, ಈ ರೀತಿ ಇರುತ್ತೆ ಅವ್ರ ಬ್ಲೌಸು. ಆದರೆ ಅದನ್ನು ಸಹಿತ ಹೇಗೆ ನಾವು ಚೆನ್ನಾಗಿ ಹೊಲಿಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದು 40 ಸೈಜು, ನೀವು ಎಲ್ಲದನ್ನು ಫಾಲೋ ಮಾಡಿ ಇದೇ ರೀತಿಯೇ ನೀವು 40 ಸೈಜು ಕಟಿಂಗ್ ಮಾಡುವಾಗ. ಆದರೆ ಡೀಪ್ ಎಲ್ಲ ಸ್ವಲ್ಪ ಕಡಿಮೆ ಇದೆ. ಡೀಪ್ ಕಡಿಮೆ ಇದ್ದಾಗೂ ನಾವು ಯಾವ ರೀತಿ ಕಟ್ ಮಾಡಬೇಕು ಅಂತ ಹೇಳ್ತೀನಿ. ಈಗ ಫಸ್ಟ್ ನೋಡಿ, ವಿಡಿಯೋ ಸ್ವಲ್ಪ ಲೆಂತಿ ಅನ್ಸುತ್ತೆ, ಆದರೂ ಸಹಿತ ತುಂಬ ಟಿಪ್ಸ್ಗಳಿರುತ್ತೆ. ನೀವು ಈ ವಿಡಿಯೋ ನೋಡಿದ್ರೆ ಎಲ್ಲೂ ಸಹಿತ ಹೊರಗಡೆ ಕಲಿಯೋದಕ್ಕೆ ಹೋಗೋದೇ ಬೇಡ. ನೀವು ಈ ವಿಡಿಯೋನೇ ಒಂದು ಎರಡು ಸರಿ ನೀವು ಚೆಕ್ ಮಾಡಿದ್ರೆ ಸಾಕು, ಯಾವ ರೀತಿ ಕಟಿಂಗ್ ಮಾಡ್ಬೋದು ಅಂತ ಆರಾಮಾಗಿ ತಿಳ್ಕೊಬೋದು. ನೋಡಿ, ಬ್ಯಾಕ್ ಉದ್ದ ಬಂದ್ಬಿಟ್ಟು 15 ಇದೆ. ನಾನು 15ಕ್ಕೆ 1 ಇಂಚು ಎಕ್ಸ್ಟ್ರಾ ಸೇರಿಸ್ತೀನಿ. ಅಥವಾ ನಾನು ಇವರು ಏನು ಹೇಳಿದ್ರು ಮೈ ಉದ್ದ ಬೇಕು ಅಂತ ಹೇಳಿದ್ದಾರೆ, ಹಾಗಾಗಿ 1.5 ಇಂಚು ಎಕ್ಸ್ಟ್ರಾ ಸೇರಿಸ್ದೆ. ಯಾಕಂದರೆ ಅವರು ಹೇಳಿದರು ನಾವು ಬ್ಲೌಸನ್ನು ತುಂಬ ವೇರ್ ಮಾಡಲ್ಲ, ಇಡ್ತೀವಿ ಜಾಸ್ತಿ, ಹಾಗಾಗಿ ನೀವು ಸ್ವಲ್ಪ ಜಾಸ್ತಿನೇ ಇಡಿ, ಮೈ ಉದ್ದ ಸ್ವಲ್ಪ ಜಾಸ್ತಿ ಇಡಿ, ಹಾಗೆ ಎದೆ ಸುತ್ತಳತೆ ಸ್ವಲ್ಪ ಜಾಸ್ತಿ ಇಡಿ, ದಪ್ಪ ಆಗ್ತಾ ಇರ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನೋಡಿ, ಇಷ್ಟು ಬಂದ್ಬಿಟ್ಟು ಬ್ಯಾಕ್ ಪಾರ್ಟ್ ಆಗುತ್ತೆ. ಈಗ ನಾನು ಎಕ್ಸ್ಟ್ರಾ ಇಟ್ಟಿರೋದನ್ನು ಸಹಿತ ನಿಮಗೆ ಟೇಪಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ. ಎಕ್ಸ್ಟ್ರಾ ನೋಡಿ 1.5 ಇಂಚ್ ಇಟ್ಟಿದ್ದೀನಿ. ದಪ್ಪ ಇರೋರಿಗೆ ನೀವು ಬ್ಯಾಕು ಫ್ರಂಟು ಗಿಡ್ಡ ಮಾತ್ರ ಯಾವುದೇ ಕಾರಣಕ್ಕೂ ಮಾಡಬೇಡಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಬಿಡಿ. ತುಂಬ ಈಸಿ ಮೆಥಡ್ ಫ್ರೆಂಡ್ಸ್. ನಾನು ಈ ಮೆಥಡನ್ನು ನಮ್ಮ ಟೈಲರಿಂಗ್ ಕ್ಲಾಸ್ ಅವರಿಗೆ ಹೇಳ್ಕೊಟ್ಟು ಅವ್ರು ಎಷ್ಟು ಈಸಿಯಾಗಿ ಕಟಿಂಗ್ ಮಾಡ್ತಾಯಿದ್ರು ಅಂದರೆ ತುಂಬ ಈಸಿಯಾಗಿ ಕಟ್ ಮಾಡ್ತಿದ್ರು. ಫಸ್ಟೇ ಹೊಲ್ದಿರೋದು, ಎರಡನೇ ಹೊಲ್ದಿರೋ ಬ್ಲೌಸ್ಗಳೇ ಅವರಿಗೆ ಕರೆಕ್ಟಾಗಿ ಬರ್ತಾ ಇತ್ತು. ಈಗ ನೋಡಿ, ಇದು ಫ್ರಂಟ್ ಅಲ್ವಾ, ಈ ಫ್ರಂಟನ್ನು ನಾನು ಈ ರೀತಿ ತಿರ್ಸ್ಕೊಳ್ತಾ ಇದ್ದೀನಿ. ಈಗ ಫ್ರಂಟಲ್ಲಿ ಬ್ಯಾಕಿಗಿಂತ 1 ಇಂಚು ಜಾಸ್ತಿ ಇಡಬೇಕು. ಇದು ಇಟ್ಕೊಬಿಟ್ರೆ ನಿಮಗೆ ಬ್ಲೌಸನ್ನು ನೀವು ಆರಾಮಾಗಿ ಒಂದು ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರಲ್ಲಿ ಸ್ಟಿಚ್ ಮಾಡಿಬಿಡ್ಬೋದು. ಇದೆಲ್ಲ ಫಸ್ಟಿಗೆ ನಮಗೆ ಒಂದು ಸ್ವಲ್ಪ ಕಷ್ಟ ಅನ್ಸಿದ್ರು ಈ ರೀತಿ ಮಾಡ್ಕೊಳ್ಳೋದಿದೆಯಲ್ವಾ, ತುಂಬಾ ಈಸಿ ಅನ್ಸುತ್ತೆ. ಯಾಕಂದರೆ ಬೆಲ್ಟ್ ಪಟ್ಟಿಗೆ ನಾವು ಎಕ್ಸ್ಟ್ರಾ ಮತ್ತೆ ಏನು ಅಳತೆ ತಗೊಳ್ಳೋದು ಬೇಡ. ಈ ರೀತಿ ಇಟ್ಕೊಂಡಾಗ ಬೆಲ್ಟ್ ಪಟ್ಟಿ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನೋಡಿ, ಈಗ ಇದು ಫ್ರಂಟ್ ಪಾರ್ಟು, ಇದ್ರ ಒಳಗಡೆ ಬ್ಯಾಕ್ ಪಾರ್ಟು ಆಯಿತಾ. ಈಗ ನೋಡಿ ಕರೆಕ್ಟಾಗಿ ಗೊತ್ತಾಯಿತು ಅಂದ್ಕೊಳ್ತೀನಿ. ನಾನು ಈಗ ಇಟ್ಕೊಳ್ತೀನಿ, ನಿಮಗೆ ಗೊತ್ತಾಗ್ಬೋದು ಅಂದ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾವು ಫಸ್ಟಿಗೆ ಏನು ಮಾಡಬೇಕು ಅಂತಂದರೆ ಅಳತೆ ಬ್ಲೌಸಲ್ಲಿ ನಾನು ಅಳತೆ ಬ್ಲೌಸಿನ ಜೊತೆ ಜೊತೆಗೆ ಹೇಳ್ಕೊಡ್ತೀನಿ, ಯಾಕಂದರೆ ನಿಮಗೆ ಕರೆಕ್ಟಾಗಿ ಅರ್ಥ ಆಗಲಿ ಅಂದ್ಬಿಟ್ಟು. ನೀವು ಒಂದ್ಸತಿ ಅಳತೆ ಮಾಡಿಕೊಂಡು ಬರ್ಕೊಂಡು ಬೇಕಿದ್ರೆ ನೀವು ಕಟಿಂಗ್ ಮಾಡ್ಬೋದು. ಇಲ್ಲ ನಾವೀಗ ಅಳತೆ ಮಾಡ್ತಾ ಮಾಡ್ತಾನೆ ಇರ್ತೀವಿ ಅಂದರೂ ಸಹಿತ ಕಟಿಂಗ್ ಮಾಡ್ಬೋದು. ನಾನೀಗ ಅಳತೆ ಮಾಡಿ ಬರೆದು ಮತ್ತೆ ಕಟಿಂಗ್ ಮಾಡಿ ಅಂತ ವಿಡಿಯೋ ಲಾಂಗ್ ಆಗುತ್ತೆ, ಹಾಗಾಗಿ ನಾನು ಅಳತೆ ಮಾಡ್ತಾ ಮಾಡ್ತಾನೆ ಹೇಳ್ತೀನಿ. ಮತ್ತು ನಾನು ತುಂಬ ಈ ಬ್ಯಾಕು ಫ್ರಂಟ್ ಬಗ್ಗೆನೇ ಹೇಳೋದ್ರಿಂದನೂ ತೋಳಿನ ಬಗ್ಗೆ ನನಗೆ ಅಷ್ಟಾಗಿ ಹೇಳೋದಕ್ಕೆ ಸ್ವಲ್ಪ ಆದರೆ ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ. ಹಾಗಾಗಿ ನಾನು ಈಗ ಇಂಪಾರ್ಟೆಂಟ್ ಇರೋದು ಬ್ಯಾಕು ಫ್ರಂಟು, ಹಾಗೆ ತೋಳಿನ ವಿಡಿಯೋನೂ ಸಹಿತ ನಾನು ಮಾಡಿದ್ದೀನಿ, ತೋಳು ಯಾವ ರೀತಿ ಕಟ್ ಮಾಡಬೇಕು ಅಂತೇಳಿ. ಹಾಗಂತ ಬ್ಯಾಕು ಫ್ರಂಟು ಚೆನ್ನಾಗಿ ಕಟ್ ಮಾಡಿ ತೋಳನ್ನ ನೀವು ನೀಟಾಗಿ ಕಟ್ ಮಾಡಿಲ್ಲ ಅಂದರೂ ಸಹಿತ ಅಲ್ಲೂ ಸಹಿತ ಬ್ಲೌಸ್ ಹಾಳಾಗುತ್ತೆ. ಯಾಕಂದರೆ ಕಂಕಳು ಇದಕ್ಕೂ ಬ್ಲೌಸು ನೀವು ಇಲ್ಲಿ ಶೇಪ್ ತೆಗ್ದಿರೋದಕ್ಕೂ ಮ್ಯಾಚ್ ಆಗಲಿಲ್ಲ ಅಂದರೂ ಸಹಿತನೂ ಅಲ್ಲೂ ಸಹಿತ ಬ್ಲೌಸು ಕೆಟ್ಟೋಗೋ ಸಾಧ್ಯತೆ ಇರುತ್ತೆ. ನೋಡೋಣ, ಆದಷ್ಟು ಇದೇ ವಿಡಿಯೋದಲ್ಲಿ ಟ್ರೈ ಮಾಡ್ತೀನಿ, ಆಗಲಿಲ್ಲ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಮಾರ್ಕ್ ಮಾಡ್ಕೊಂಡಾಯ್ತು, ಬ್ಯಾಕು ಫ್ರಂಟು ಎಲ್ಲ ಮಾರ್ಕ್ ಮಾಡ್ಕೊಂಡಾಯ್ತು. ಈಗ ಕುತ್ತಿಗೆ ಅಗ್ಲವನ್ನು ಇಡೋಣ. ಅಳತೆ ಬ್ಲೌಸನ್ನ ಈ ರೀತಿ ಇಟ್ಕೊಂಡು ಈ ರೀತಿ ಟೇಪನ್ನು ಹಿಡ್ಕೊಂಡು ಈ ರೀತಿ ಮಡಚಬೇಕು. ಎಷ್ಟು ಬಂತು? 2 ಕಾಲು ಬರ್ತಾ ಇದೆ. 2 ಕಾಲನ್ನು ನಾವು ಈ ಎಡ್ಜಲ್ಲಿ ಫಸ್ಟ್ ಸ್ಟಾರ್ಟಿಂಗು ಒಂದು ಮಾರ್ಕ್ ಮಾಡಬೇಕು. ನೆಕ್ಸ್ಟು ಶೋಲ್ಡರ್ ಅಂದರೆ ಭುಜ. ಭುಜ ಎಷ್ಟು ಬರ್ತಿದೆ ಅಳತೆ ಬ್ಲೌಸಲ್ಲಿ? 3 ಬರ್ತಿದೆ. ಇವರು ಜಾಸ್ತಿ ಇಡಕ್ಕೆ ಹೇಳಿದ್ದಾರೆ, ನಾನು ಅದಕ್ಕೆ 4 ಕಾಲು ಇಡ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಬೇಕು ನನಗೆ ಶೋಲ್ಡರ್ ಅಂತ ಹೇಳಿದ್ದಾರೆ, ಹಾಗಾಗಿ 4 ಕಾಲು ಇಡ್ತೀನಿ. ನೆಕ್ಸ್ಟು ಫ್ರಂಟ್ ಉದ್ದ ಅಂದರೆ ಮುಂಭಾಗದ ಉದ್ದ. ಫ್ರಂಟ್ ಉದ್ದ ಎಷ್ಟು ಬಂದಿದೆ ಅಂತಂದರೆ ಡೀಪು ಅಂದರೆ ಫ್ರಂಟ್ ಡೀಪು 6 ಇಂಚು. 6 ಇಂಚಿಗೆ ಅರ್ಧ ಇಂಚು ಸೇರಿಸ್ಬಿಟ್ಟು 6.5 ಇಟ್ಕೋಬೇಕು. ಮತ್ತು ಇಲ್ಲೂ ಸಹಿತ 2 ಕಾಲನ್ನೇ ಅಥವಾ 2.5 ಸಹಿತ ಇಟ್ಕೋಬೋದು. ಯಾಕಂದರೆ ಸ್ವಲ್ಪ ಬ್ರಾಡಾಗಿ ತಗೊಂಡಾಗ ದಪ್ಪ ಇರೋರಿಗೆ ಸ್ವಲ್ಪ ಅಂದರೆ ಕುತ್ತಿಗೆ ಹತ್ರ ಟೈಟಾಗಿ ಬರೋದಿಲ್ಲ. ನೀವು ಇಲ್ಲಿ ಮೇಲೆ 2 ಕಾಲೇ ತಗೋಬೇಕು. 2 ಕಾಲು ಇಲ್ಲಿ 2.5 ತಗೊಂಡ್ರು ನಡೆಯುತ್ತೆ, ಇಲ್ಲ 2 ಕಾಲು ತಗೊಂಡ್ರು ನಡೆಯುತ್ತೆ. ಈ ರೀತಿ ಒಂದು ಶೇಪನ್ನು ಕೊಡಬೇಕು. ಹಾಗೆ ಈಗ ಹಾರ್ಮೋಲ್ ಕುತ್ತಿಗೆ ಅಗ್ಲ, ಭುಜ ಮತ್ತು ಕುತ್ತಿಗೆ 5.5 ಇದೆ ಇವರಿಗೆ. ಹೆಚ್ಚಾಗಿ 40 ಸೈಜಿನ ಎದೆ ಸುತ್ತಳತೆ ಇರೋರಿಗೆ ಹಾರ್ಮೋಲ್ ಅನ್ನೋದು 5.5 ಅಥವಾ 6, ಅಂದರೆ 5.5 ಬರೋದಿಲ್ಲ, 6 ಅಥವಾ 6.5 ಬರುತ್ತೆ. ಅದು ಅವರವರ ಅಂದರೆ ಕಂಕ್ಳು ಶೇಪಲ್ಲಿ ಇರುತ್ತೆ. ನಾನಿದು 6 ಇಡ್ತಾ ಇದ್ದೀನಿ. 6 ಇಟ್ಬಿಟ್ಟು ಈ ರೀತಿ ಒಂದು ಗೆರೆನ ಹಾಕೊಳ್ಳೋಣ. ಈಗ ನೋಡಿ, ಈಗ ಗೆರೆ ಆಯ್ತಲ್ವಾ. ಈಗ ನೀವು ಎಷ್ಟೇ ದಪ್ಪ ಇರಲಿ, ಇವರು 42, 43 ಎಷ್ಟೇ ದಪ್ಪ ಇರಲಿ, ಈ 1 ಇಂಚ್ ಶೇಪ್ ಇದೆಯಲ್ಲ, ಈ ರೀತಿ 1 ಇಂಚ್ ಕೊಡಬೇಕು. ಮತ್ತೆ ಟೇಪನ್ನು ಈ ರೀತಿ ಇಟ್ಕೊಂಡು ಮಧ್ಯ ಮಡಚ್ಬಿಟ್ಟು ಇಲ್ಲಿಗೆ ಒಂದು ಪಾಯಿಂಟ್ ಮಾಡಬೇಕು. ಮತ್ತೆ ಇಲ್ಲಿಂದ 2.5 ಆಯ್ತಾ, ಇದರಿಂದ ಅರ್ಧ, ಇಲ್ಲಿಂದ 2.5, ಈ 3 ಪಾಯಿಂಟಿಗೂ ಈ ಥರ ಸೇರಿಸ್ಬೇಕು. ಇದು ನಾವು 4 ಕಟಿಂಗ್ ಮಾಡ್ತೀವಿ. ಎಷ್ಟೇ ದಪ್ಪ ಇರಲಿ, ತುಂಬ ತೆಳು ಇರೋರಿಗೆ ನೀವು 1 ಕಾಲು ತಗೊಳ್ಳಿ ಇಲ್ಲಿ, ಯಾಕಂದರೆ ಅವರಿಗೆ ಕಂಕಳ ಹತ್ರ ಮಾಂಸ ಅನ್ನೋದು ಜಾಸ್ತಿ ಇರೋದಿಲ್ಲ. ದಪ್ಪ ಇರೋರಿಗೆ ಸ್ವಲ್ಪ ಮಾಂಸ ಜಾಸ್ತಿ ಇರೋದ್ರಿಂದ ನೀವೇನಾದರೂ 1.5, 1 ಕಾಲು ತಗೊಂಡ್ರಿ ಅಂದರೆ ಕುಪ್ಪೆ ಬರುವಂಥ ಸಾಧ್ಯತೆ ಇದೆ ಬ್ಯಾಕಲ್ಲಿ. ಈಗ ಫ್ರಂಟಿಗೆ ನಾವು 3/4 ಇಂಚಿಗೆ ಮಾರ್ಕ್ ಮಾಡಬೇಕು. ಇಲ್ಲಿ 1/4 ಇಂಚು ಹೊರಗಡೆ ತರಬೇಕು. ಇಲ್ಲಿಂದ ನೀವು ಈ ರೀತಿ ಮಾರ್ಕ್ ಮಾಡಿ ಸೇರಿಸ್ಬೇಕು. ಇಷ್ಟು ಅರ್ಥ ಆಯಿತು ಅಂತ ಅನ್ಕೊಂತೀನಿ ಫ್ರೆಂಡ್ಸ್. ನೋಡಿ, ಕುತ್ತಿಗೆ ಅಗ್ಲ, ಭುಜ ಮತ್ತು ಹಾರ್ಮೋಲು, ಹಾಗೆ ಕುತ್ತಿಗೆ ಅಗ್ಲದಲ್ಲಿ ಇಲ್ಲಿ 2.5 ತಗೊಂಡೆ. ಹಾಗೆ ನೋಡಿ, ಶೋಲ್ಡರ್ ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿದ್ರು, ಹಾಗಾಗಿ ಶೋಲ್ಡರ್ ಜಾಸ್ತಿ ಇಟ್ಟೆ. ಇದಿಷ್ಟು ಅರ್ಥ ಆದಮೇಲೆ ಈಗ ಬೆಲ್ಟ್ ಪಟ್ಟಿ ಅಂದರೆ ಬ್ರೆಸ್ಟ್ ಪಾಯಿಂಟು, ನಿಪ್ಪಲ್ ಪಾಯಿಂಟು, ಕಂಕಳು ಪಾಯಿಂಟು ಅಂತ ನಾನು 3 ಮಾಡಿದ್ದೀನಿ. ನೋಡಿ, ಅಳತೆ ಬ್ಲೌಸನ್ನು ನೀವು ಈ ರೀತಿ ಕರೆಕ್ಟಾಗಿ ಇಟ್ಕೊಳ್ಳಿ. ನೀವು ಬೇಕಿದ್ರೆ ಈಗ ಬಿಗಿನರ್ಸ್ ಅಂದರೆ ನೀವು ಫಸ್ಟಿಗೆ ಅಳತೆ ಬ್ಲೌಸನ್ನು ಕರೆಕ್ಟಾಗಿ ನಿಮ್ಮ ಮೈಂಡ್ ಒಂದೇ ಕಡೆ ಇಟ್ಕೊಂಡು ನೀವು ಅಳತೆ ಮಾಡಿ ಬರ್ದಿಟ್ಕೋಬೋದು. ನೆಕ್ಸ್ಟು ನೀವು ಕಟಿಂಗ್ ಅಂದರೆ ಮಾರ್ಕ್ ಮಾಡ್ಬೋದು. ನೋಡಿ, ಈ ರೀತಿ ಸ್ಟಾರ್ಟಿಂಗ್ ಈ ಭುಜದಿಂದ ಈ ರೀತಿ ಸ್ವಲ್ಪ ಈ ರೀತಿ ಎಳೀರಿ. 13 ಇಂಚ್ ಬರ್ತಾ ಇದೆ. ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡಿರೋದು 13 ಇಂಚ್ ಬರ್ತಾ ಇದೆ. ಹಾಗೆ ಈ ಶೋಲ್ಡರ್ ಮಧ್ಯದಿಂದ, ಇದೆರಡು ಮಧ್ಯದಿಂದ ಇಲ್ಲಿ ಹೀಗೆ ಇಟ್ಕೊಳ್ಳಿ. ನಿಪ್ಪಲ್ ಪಾಯಿಂಟ್ ಅಂತ ನಾನು ಹೇಳ್ತೀನಿ. ಈ ಮಧ್ಯ, ಇಲ್ಲಿ ಮಧ್ಯೆ ಒಂದು ಟಕ್ಸ್ ಬಂದಿರುತ್ತಲ್ವಾ, ಇಲ್ಲಿಗೆ 14 ಬರ್ತಾ ಇದೆ. 13 ಮಧ್ಯಕ್ಕೆ 14, ಮತ್ತೆ ಇದು ಕಂಕಳು ಅಂತ ನಾನು ಹೆಸರಿಟ್ಟಿದ್ದೀನಿ, ಕಂಕಳು ಪಾಯಿಂಟ್. ಅಂದರೆ ಎಲ್ಲರಿಗೂ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ಥರ ಈಸಿಯಾಗಿ 8.5 ಬರ್ತಾ ಇದೆ. ಈಗ ಅದನ್ನು ನಾವು ಈ ಪೀಸಿಗೆ ಎಲ್ಲಿ ಮಾರ್ಕ್ ಮಾಡಬೇಕು ಅಂದರೆ, ಫಸ್ಟು ನಾವು ಈ ರೀತಿ ಸ್ಟಾರ್ಟಿಂಗಿಂದ ತಗೊಳ್ಳೋಣ. 13 ಬಂದಿದೆ, 14ಕ್ಕೆ ಇಡೋಣ. ಹಾಗೆ ಇದೆರಡರ ಮಧ್ಯ 14 ಬಂದಿದೆ, 15ಕ್ಕೆ ಇಡೋಣ. ಹಾಗೆ ಕಂಕಳು 8.5 ಬಂದಿದೆ, 9 ಇಡೋಣ. ಎಷ್ಟು ನೀಟಾಗಿ ಬಂತು ನೋಡಿ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಬ್ಯಾಕಿಗಿಂತ ಫ್ರಂಟಲ್ಲಿ 1 ಇಂಚ್ ಉದ್ದ ಇದ್ದರೆ ಮಾತ್ರ ನಿಮ್ಮದು ಕರೆಕ್ಟಾಗಿ ಬರುತ್ತೆ. ಕಟ್ಟಿಂಗ್ ಮಾಡ್ಕೊಂಡ್ಬಿಟ್ರೆ ಈಸಿಯಾಗಿ ಸ್ಟಿಚ್ ಮಾಡಿಬಿಡ್ಬೋದು. ನೋಡಿ, ನಾವು ಈ ಮೇಲಿನ ಗೆರೆಗೆ ಸೇರಿಸಬಾರ್ದು, ಈ ಕೆಳಗಡೆ ಡಾಟ್ಸ್ ಇದೆಯಲ್ವಾ, ಇದಕ್ಕೆ ಈ ರೀತಿ ಸೇರಿಸ್ಬೇಕಾಗತ್ತೆ. ನಾನು ಬೆಲ್ಟ್ ಪಟ್ಟಿ ಹಚ್ಚೋದಾಗಿರ್ಬೋದು, ಕಟಿಂಗ್ ಮಾಡೋದಾಗಿರ್ಬೋದು, ತುಂಬ ವಿಧ ಹೇಳ್ಕೊಟ್ಟಿದ್ದೀನಿ ಎಲ್ಲ ವೀಡಿಯೋಸಲ್ಲೂ. ಅಂದರೆ ಯಾವುದು ಒಬ್ಬೊಬ್ಬರಿಗೆ ಇದು ಈಸಿ ಆದರೆ ಇನ್ನೊಬ್ಬರಿಗೆ ಇನ್ನೊಂದು ಥರ ಮೆಥಡ್ ಈಸಿ ಆಗುತ್ತೆ. ಹಾಗಾಗಿ ನಾನು ಕಲ್ತ್ಕೊಳ್ಳಿ ಎಲ್ಲ ಥರ ಮೆಥಡು ಅಂತ ಹೇಳ್ಬಿಟ್ಟು ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾಗಿ ನಮ್ಮ ವೀಡಿಯೋದಲ್ಲಿ ನೀವು ಒಂದು ಟೈಲರಿಂಗ್ ಕ್ಲಾಸಿಗೆ ಹೋಗೋಕ್ಕಿಂತ ಆರಾಮಾಗಿ ನಮ್ಮ ವಿಡಿಯೋ ನೋಡಿಬಿಟ್ಟು ನೀವು ಕಲ್ತ್ಕೋಬೋದು, ಅಷ್ಟು ಈಸಿಯಾಗಿ ಹೇಳ್ಕೊಟ್ಟಿರ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಈಗ ನಾವು ಹಾಕಿರೋ ಮಾರ್ಕು 40 ಸೈಜಿಗೆ ಕರೆಕ್ಟ್ ಇದೆಯಾ ಅಂತೇಳಿ ಒಂದ್ಸತಿ ಚೆಕ್ ಮಾಡಬೇಕಲ್ವಾ. ಅದಕ್ಕೆ ನಾವು ಏನು ಮಾಡಬೇಕು, ಇಲ್ಲಿಂದ ಕಾಲು ಇಂಚು ಅಂದರೆ ಅರ್ಧ ಇಂಚ್ ಅಥವಾ ಕಾಲು ಇಂಚು ಬಿಟ್ಬಿಟ್ಟು ಟೇಪನ್ನು ಹಿಡಿಬೇಕು. 10.5 ಅನ್ನೋದು ಫಿಟ್ಟಿಂಗ್ ಇವ್ರದ್ದು. ಅದಕ್ಕೆ ನಾವು ಫಿಟ್ಟಿಂಗಿಗೆ ಒಂದು ಈ ರೀತಿ ಗೆರೆ. ನೀವೀಗ ಬ್ಲೌಸು ಬೇರೆಯವ್ರು ಸ್ಟಿಚ್ ಮಾಡ್ತಾ ಇರ್ತಾರೆ, ನೀವು ಕಟಿಂಗ್ ಮಾಡಿ ಕೊಡ್ತಾ ಇರ್ತೀರಾ ಅನ್ನೋರು ಸಹಿತ ಈ ಮೆಥಡ್ ಫಾಲೋ ಮಾಡ್ಬೋದು. ಯಾಕಂದರೆ ಅವರು ಪೂರ್ತಿ ಸ್ಟಿಚ್ ಆದಮೇಲೆ ನೀವು ಈ ಗೆರೆ ಅನ್ನೋದಕ್ಕೆ ಫಿಟ್ಟಿಂಗ್ ಲೈನನ್ನು ಹಾಕ್ಬಿಡ್ಬೋದು ಅವರು. ಈಗ ಇಲ್ಲಿಂದ ಇಲ್ಲಿಗೆ ಎದೆ ಸುತ್ತಳತೆ 10.5 ಬಂತಾ, ಹಾಗೆ ಕಂಕ್ಳು ರೌಂಡಿಂಗ್ ಅನ್ನೋದು ಎಷ್ಟಿದೆ ಇವರ ಅಳತೆ ಬ್ಲೌಸಲ್ಲಿ ಚೆಕ್ ಮಾಡೋಣ. ನಾನು ಅವ್ರು ಹೇಳಿದ್ದನ್ನೆಲ್ಲ ಬರ್ಕೊಂಡಿದ್ದೆ. ತೋಳು ಉದ್ದ ಹೇಳಿದ್ದಾರೆ, ನಾನು ಈ ಥರ ಬರ್ಕೊಂಡು ಪಿನ್ ಮಾಡ್ಕೊಂಡು ಬಿಡ್ತೀನಿ, ಯಾಕಂದರೆ ಕಟಿಂಗ್ ಮಾಡುವಾಗ ನಮಗೆ ಈಸಿಯಾಗಿ ನೆನಪಾಗತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇವ್ರದ್ದು ಕಂಕ್ಳು ರೌಂಡಿಂಗ್ ಬಂದ್ಬಿಟ್ಟು 9.25 ಬರ್ತಾ ಇದೆ. ಇದೆಯಾ ಅಂದ್ಬಿಟ್ಟು ನಾವು ಒಂದ್ಸರಿ ಚೆಕ್ ಮಾಡಬೇಕು. ನೋಡಿ, ಕರೆಕ್ಟಾಗಿ ಬರ್ತಾ ಇದೆ.
ಕರೆಕ್ಟಾಗಿ 9.25ಕ್ಕೆ ಬರ್ತಾ ಇದೆ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಬಂದರೂ ಏನೂ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಇಲ್ಲಿ ಟಕ್ಸ್ ಅನ್ನೋದು ಬರುತ್ತೆ. ಇಲ್ಲಿ ಕರೆಕ್ಟಾಗಿ ಕಂಕ್ಳು ರೌಂಡಿಂಗಿಗೂ ಹಾಗೆ ಫಿಟ್ಟಿಂಗ್ ಅಳತೆಗೂ ಮ್ಯಾಚ್ ಆಗ್ತಾ ಇದೆ, ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ. ಈಗ ನಾವು ಕಟಿಂಗ್ ಮಾಡೋಣ, ಫ್ರಂಟ್ ಪಾರ್ಟಲ್ಲಿ ಕಟಿಂಗ್ ಮಾಡೋಣ. ಕಟಿಂಗ್ ಮಾಡೋಕ್ಕಿಂತ ಮುಂಚೆ ಒಂದ್ಸಲಿ ಕರೆಕ್ಟಾಗಿ ನೋಡ್ಕೊಂಬಿಡಿ ಫ್ರೆಂಡ್ಸ್, ಅರ್ಥ ಆಯ್ತಾ ಅಂತ ಹೇಳ್ಬಿಟ್ಟು. ಇದರಲ್ಲಿ ಏನಾದರೂ ಕನ್ಫ್ಯೂಸ್ ಇದ್ದರೆ ನನಗೆ ಹೇಳಿ. ಬ್ರಷ್ ಪಾಯಿಂಟು, ನಿಪ್ಪಲ್ ಪಾಯಿಂಟು ಮತ್ತು ಕಂಕ್ಳು ಪಾಯಿಂಟು ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ನಿಪ್ಪಲ್ ಪಾಯಿಂಟ್ ಅನ್ನೋದು ಹೀಗೆ ಬರುತ್ತೆ, ಮಧ್ಯದಲ್ಲಿ ನೀವು ಅಳತೆನ ಮಾಡ್ಕೋಬೇಕಾಗತ್ತೆ ಈ ರೀತಿ. ಇದು ಬ್ರಷ್ ಪಾಯಿಂಟ್ ಬರುತ್ತೆ, ಇಲ್ಲಿಂದ ಇಲ್ಲಿಗೆ ಹಿಡಿಯೋದು. ಇಲ್ಲಿ ಕಂಕ್ಳು ಪಾಯಿಂಟ್ ಬರುತ್ತೆ ನೋಡಿ. ಈಗ ಕಟಿಂಗ್ ಮಾಡೋಣ. ನೋಡಿ, ಬೆಲ್ಟ್ ಪಟ್ಟಿ ಅನ್ನೋದು ಇಲ್ಲೇ ಸಿಕ್ಬಿಡ್ತು. ನೀವು ಮತ್ತೆ ಎಕ್ಸ್ಟ್ರಾ ಅಳತೆ ಮಾಡಿ ಬೆಲ್ಟ್ ಪಟ್ಟಿನ ಇಟ್ಕೊಳ್ಳೋದು ಬೇಡ. ಇದನ್ನೇ ನೀವು ಮೇನ್ ಫ್ಯಾಬ್ರಿಕ್ ಎರಡು ಬಟ್ಟೆ ಇತ್ತು ಅಂದರೆ ಅದ್ರ ಮೇಲೆ ಇಟ್ಬಿಟ್ಟು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಯಾವುದೇ ರೀತಿ ಬೆಲ್ಟ್ ಪಟ್ಟಿ ಕಡಿಮೆ ಆಗಿ ಬ್ಯಾಕಿಗಿಂತ ಫ್ರಂಟು ಮೇಲೆ ಬರೋದಾಗ್ಲಿ, ಬೆಲ್ಟ್ ಪಟ್ಟಿ ಕಡಿಮೆ ಆಗಿ ಬ್ಲೌಸ್ ಹಾಕ್ದವರಿಗೆ ಬ್ಲೌಸು ಮೇಲೆ ಎತ್ಕೊಳ್ಳೋದಾಗ್ಲಿ, ಕೈ ಎತ್ತಿದ್ರೆ ಮೇಲೆ ಬರೋದಾಗ್ಲಿ, ಈ ರೀತಿ ಯಾವುದೇ ಪ್ರಾಬ್ಲಮ್ಸು ನಾನು ಹೀಗೆ ಹೇಳ್ಕೊಟ್ಟಿರೋ ಮೆಥಡಲ್ಲಿ ಬರೋದಿಲ್ಲ. ಅಂದರೆ ಬ್ಯಾಕಿಗಿಂತ ಫ್ರಂಟಲ್ಲಿ 1 ಇಂಚು ಉದ್ದ ಇಡಬೇಕು. ಈಗ ಬೆಲ್ಟ್ ಪಟ್ಟಿ ಕಟಿಂಗ್ ಆಯಿತು. ಈಗ 4 ಅಂದರೆ ಫ್ರಂಟು ಬ್ಯಾಕು ಎರಡನ್ನೂ ಸೇರಿಸಿ 4ನ್ನೂ ಕಟ್ ಮಾಡಬೇಕು. ಈ ರೀತಿ ಕಟ್ಟಿಂಗ್ ಮಾಡೋದ್ರಿಂದ ನೋಡಿ 4 ಸಹಿತ ಕಟ್ ಮಾಡಬೇಕು. ಇದು ಕಟ್ಟಿಂಗ್ ಆಯಿತಾ. ಈಗ ಫ್ರಂಟು ಬ್ಯಾಕು ಎರಡೂ ಇದೆ. ಈಗ ಫ್ರಂಟಲ್ಲಿ ಕಟ್ ಮಾಡೋಣ. ನಾನು ಜಾಸ್ತಿ ಗ್ರೀನು ಮೆರೂನ್ ಪೀಸಲ್ಲೇ ತೋರಿಸೋದು ಯಾಕಂದರೆ ತುಂಬ ಡಾರ್ಕ್ ಆಗಿ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಶೋಲ್ಡರ್ ಸಮೇತ ಕಟ್ ಮಾಡಬೇಕು. ಇಲ್ಲಿ ನಾನು ಒಂದು 1/4 ಇಂಚಿಗೆ ಡೌನಿಗೆ ತರ್ತೀನಿ, ಯಾಕಂದರೆ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ಬ್ರಾಡ್ ಡೀಪ್ ಇಟ್ಕೊಳ್ಳೋರಿಗೆ ನೀವು ಸ್ವಲ್ಪ ಜಾಸ್ತಿ ತೆಗಿಬೋದು. ಈಗ ನೋಡಿ, ಬ್ಯಾಕು ಫ್ರಂಟು ಎರಡು ಇದೆ. ಎರಡು ಇದ್ದಾಗಲೇ ಬೆಲ್ಟ್ ಪಟ್ಟಿಯಲ್ಲಿ ನಾನು ಮೇಲ್ ಮಾತ್ರ ಬೆಲ್ಟ್ ಪಟ್ಟಿ ಮಾತ್ರ ಎರಡು ತಕ್ಕೊಂಡೆ, 4 ತೆಗ್ದೆ, ಮತ್ತು ಫ್ರಂಟಲ್ಲಿ ಮಾತ್ರ ತೆಗ್ದೆ. ಇಷ್ಟು ತೆಗ್ದಾದ್ಮೇಲೆ ನಿಮಗೆ ಫ್ರಂಟ್ ಪಾರ್ಟ್ ಅನ್ನೋದು ಎಕ್ಸ್ಟ್ರಾ ಸಿಕ್ತು ಅಲ್ವಾ. ಎಕ್ಸ್ಟ್ರಾ ಸಿಕ್ಕಿದ ತಕ್ಷಣ ನಾವೀಗ ನೆನಪಿಂದ ಏನು ಮಾಡಬೇಕು ಅಂದರೆ, ಇಲ್ಲಿ ನಾವು 3/4 ಇಂಚಿಗೆ ಮಾರ್ಕ್ ಮಾಡಿದ್ವಲ್ಲ, ಇದನ್ನು ನಾವು ಕಟ್ ಮಾಡಬೇಕು. ನೋಡಿ, ಈ ಥರ ಕಟ್ ಮಾಡ್ತಾ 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 ಹೀಗೆ ಸ್ವಲ್ಪ ಹೊರಗೆ ತರಬೇಕು. ಹೊರಗೆ ತಂದಾಗ ಎಂತ ಆಗುತ್ತೆ, ಫ್ರಂಟಲ್ಲಿ ನಿಮಗೆ ಯಾವುದೇ ಥರ ನೆರಿಗೆ, ಅಂದರೆ ಇಲ್ಲಿ ನೆರಿಗೆ ಅನ್ನೋದು ಬರಲ್ಲ. ಒಬ್ಬೊಬ್ಬರು ಸ್ಟಿಚ್ ಮಾಡಿರ್ತಾರೆ, ತುಂಬ ನೆರಿಗೆ ಮತ್ತು ತುಂಬ ಗುಪ್ಪೆ ಗುಪ್ಪೆ, ಕರೆಕ್ಟಾಗಿ ಕಪ್ಸು ಕೂರೋದಿಲ್ಲ. ಈ ರೀತಿ ಮಾಡಾದ್ಮೇಲೆ ಫಸ್ಟು ನೀವು ಈ ರೀತಿ ಒಂದು ಫೋಲ್ಡ್ ಮಾಡ್ಕೊಳ್ಳಿ, ಹಾಗೆ ಈ ರೀತಿ ಒಂದು ಫೋಲ್ಡ್ ಮಾಡ್ಕೊಳ್ಳಿ.
ಫ್ರಂಟಲ್ಲಿ ನೀವು ಇಷ್ಟು ಕಟ್ ಮಾಡಿ ಒಂದು ಕಡೆ ಇಟ್ಬಿಟ್ರಿ ಅಂತಂದರೆ ತುಂಬ ಈಸಿ ಆಗುತ್ತೆ ಸ್ಟಿಚ್ ಮಾಡೋದಕ್ಕೆ. ಫ್ರೆಂಡ್ಸ್, ನಾನು ಕಟ್ಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡೋದಕ್ಕೆ ತುಂಬ ಟೈಮನ್ನು ತಗೊಳ್ಳೋದಿಲ್ಲ. ನೋಡಿ, ದಪ್ಪ ಇರೋರಿಗೆ ಮುಖ್ಯವಾಗಿ 2.5 ಇಟ್ಕೋಬೇಕು. ಇಲ್ಲಿಂದ ಅರ್ಧ ಇಂಚು, ಇಲ್ಲಿಂದ ಅರ್ಧ ಇಂಚು, ಆಯಿತಾ? ಹಾಗೆ ಇಲ್ಲಿಂದನೂ 2.5ಗೆ ತಗೋಬೇಕು. ದಪ್ಪ ಇರೋರಿಗೆ ಈ ರೀತಿ ಟಿಪ್ಸನ್ನು ಫಾಲೋ ಮಾಡಿ. ನೋಡಿ, ಇದರಿಂದ 2.5 ಈ ಡಾಟ್ಸಿಗೆ. ಡಾಟ್ಸೇ ತುಂಬ ಜನಕ್ಕೆ ಕಷ್ಟ ಆಗ್ತಿರುತ್ತೆ. ಮತ್ತು ಇಲ್ಲಿಂದ ಹೀಗೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ವಿಡಿಯೋ ತುಂಬ ಜನಕ್ಕೆ ತಲುಪಲಿ ಅನ್ನೋದು ನನ್ನ ಒಂದು ಆಸೆ. ನೋಡಿ, ತುಂಬ ಜನಕ್ಕೆ ಹಳ್ಳಿಯಲ್ಲಿ ಇರ್ತಾರೆ, ಟೈಲರಿಂಗ್ ಕಲಿಸೋರು ಇರೋದಿಲ್ಲ. ಅಂದರೆ ಈಗ ಬಟ್ಟೆ ಸ್ಟಿಚ್ ಮಾಡ್ತಿದ್ದಾರೆ ಅಂದರೆ ಅವರು ಟೈಲರಿಂಗ್ ಕ್ಲಾಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟನೇ ಆಗತ್ತೆ. ಹಂಗಂತಲ್ಲ, ಅಂಥವರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ಕಲಿಯೋರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ನೋಡಿ, ಫ್ರಂಟ್ ಪಾರ್ಟು ರೆಡಿ ಆಯಿತು. ಹಾಗೆ ಬೆಲ್ಟ್ ಪಟ್ಟಿ ಸಹಿತ ರೆಡಿ ಆಯಿತು. ಹಾಗೆ ಈಗ ನಾವು ಬ್ಯಾಕ್, ಈ ಬ್ಯಾಕ್ ಇದೆ ಅಲ್ವಾ, ಈ ಬ್ಯಾಕಿಗೆ ನಾವು ಅಳತೆ ಬ್ಲೌಸಲ್ಲಿ ಎಷ್ಟು ಡೀಪ್ ಇದೆ ಅಂತ ನೋಡ್ಕೊಬೇಕು. ನೋಡಿ, 40 ಸೈಜ್ ಆದರೂ ಯಾವುದೇ ಥರ ಗಾಬರಿ ಆಗದೇನೆ ಆರಾಮಾಗಿ ನಾವು ಸ್ಟಿಚ್ ಅಂದರೆ ಕಟ್ಟಿಂಗ್ ಮಾಡಿದ ಮೇಲೆ ಸ್ಟಿಚಿಂಗ್ ಆರಾಮ್ ಮಾಡ್ಬೋದು. ತುಂಬ ಜನ ತಪ್ಪು ಮಾಡ್ತಾ ಇರ್ತಾರೆ. ಏನು ತಪ್ಪು ಅಂತ ಹೇಳ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. 6.5 ಇದೆ ಬ್ಯಾಕ್ ಡೀಪು. ನಾವು ಬ್ಯಾಕ್ ಡೀಪ್ 6.5 ಇದೆ. ಹಾಗೆ ನಾವು ಅದಕ್ಕೆ 7 ಇಂಚು, ಅರ್ಧ ಇಂಚು ಎಕ್ಸ್ಟ್ರಾ ಮಾಡಬೇಕು. ಈಗ ಇಲ್ಲಿಂದ ಬಂದ್ಬಿಟ್ಟು ನಾವು 2.5ಗೆ ತಗೋಬೇಕು. 2.5 ಅಥವಾ 2.75 ತಗೊಬೋದು. ಇಲ್ಲಿ ಬ್ಯಾಕಲ್ಲಿ ಡೌನಲ್ಲಿ ನೀವು ಎಷ್ಟು ಬ್ರಾಡ್ ಬೇಕಾದ್ರೂ ಮಾಡ್ಬೋದು. ಅದು ಬ್ಲೌಸ್ ಹಾಕೋರ್ ಮೇಲೆ ಡಿಪೆಂಡ್ ಇರುತ್ತೆ. ತುಂಬ ಬ್ರಾಡ್ ಇಷ್ಟ, ಇವರು ಸ್ವಲ್ಪ ಬ್ರಾಡ್ ಎಲ್ಲ ಬೇಡ ಅಂತ ಹೇಳಿದ್ದಾರೆ. ಹಾಗಾಗಿ ನೋಡಿ, ಈ ರೀತಿ ಒಂದು ಬಾಕ್ಸ್ ಹಾಕ್ಕೊಂಡು ಆರಾಮಾಗಿ ನೀವು ಈ ರೀತಿ ಒಂದು ಶೇಪ್ ನೀವು ಪ್ರಾಕ್ಟೀಸ್ ಮಾಡಬೇಕು ಫ್ರೆಂಡ್ಸ್. ಅಂದರೆ ಈ ಥರ ಲೈನಿಂಗ್ ಪೀಸಲ್ಲಿ ನಮ್ಮ ಕ್ಲಾಸಿಗೆ ಒಬ್ರು ಬರ್ತಾಯಿದ್ರು, 1 ಮೀಟರ್ ಲೈನಿಂಗ್ ತೊಗೊಂಬಂದಿದ್ರು. ಅವ್ರು ಒಂದು ಸೈಡ್ ಮಾರ್ಕ್ ಮಾಡಿದ್ರು, ಮತ್ತೆ ಅದನ್ನು ಮತ್ತೆ ಹೀಗೆ ಮಾಡಿಬಿಟ್ಟು ಇನ್ನೊಂದು ಸೈಡ್ ಮಾರ್ಕ್ ಮಾಡಿದ್ರು. ಫುಲ್ ಮಾರ್ಕ್ ಮಾಡ್ತಾಯಿದ್ರು, ಕಟ್ ಮಾಡ್ತಿರ್ಲಿಲ್ಲ. ಫಸ್ಟು ಈ ಥರ ಶೇಪ್ ಹಾಕೋದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಆಮೇಲೆ ಅದನ್ನು ತೊಳೆದು ಒಣಗಿಸ್ತಾ ಇದ್ರು. ಅದು ಬಿಸಿಲಲ್ಲಿ ಒಣಗಿದ್ರ ಮೇಲೆ ಐರನ್ ಮಾಡೋದು, ಮತ್ತೆ ಮಾರ್ಕ್ ಹಾಕೋದು. ಬಿಸಿಲಲ್ಲಿ ಒಣಗಿದ್ರ ಮೇಲೆ ಮತ್ತೆ ಐರನ್ ಮಾಡೋದು, ಮಾರ್ಕ್ ಹಾಕೋದು. ಈ ಥರ ಮಾಡಿ ನಿಜವಾಗ್ಲೂ ಅವರು ಕಟಿಂಗನ್ನು ತುಂಬ ಚೆನ್ನಾಗಿ ಕಲ್ತರು. ಆಮೇಲೆ ಕಟಿಂಗ್ ಅನ್ನೋದನ್ನ ಪೇಪರಲ್ಲಿ ಮಾಡ್ತಾಯಿದ್ರು ಅವರು. ಮಾರ್ಕ್ ಅನ್ನೋದನ್ನ ಈ ಥರ ಲೈನಿಂಗ್ ಪೀಸ್ ಮೇಲೇ ಹಾಕ್ತಿದ್ರು. ಯಾಕಂದರೆ ಕಾಟನ್ ಅಲ್ವಾ, ಜಾರಲ್ಲ, ಹಾಗಾಗಿ ಲೈನಿಂಗ್ ಪೀಸ್ ಮೇಲೆ ಹಾಕ್ತಾಯಿದ್ರು. ನಿಮಗೆ ಈ ಥರ ರೌಂಡ್ ಶೇಪ್ ಎಲ್ಲ ಕೊಡೋಕೆ ಬರೋದಿಲ್ಲ. ಹಾಗೆ ಕೆಲವೊಬ್ಬರಿಗೆ ಈ ರೀತಿ ಶೇಪ್ ಎಲ್ಲ ಕೊಡೋಕೆ ಬರೋದಿಲ್ಲ. ಅಂದರೆ ಈ ರೀತಿ ಸ್ವಲ್ಪ ಅಂದರೆ ಸ್ವೀಟ್ ಹಾರ್ಟ್ ಶೇಪ್ ಆಗಿರ್ಬೋದು, ಅರಳಿ ಎಲೆ ಶೇಪ್ ಆಗಿರ್ಬೋದು, ಆ ಥರ ಎಲ್ಲ ಕೊಡೋಕೆ ಬರೋದಿಲ್ಲ. ನನಗೆ ಇಲ್ಲಾದರೆ ನಾನು ಚೆನ್ನಾಗಿ ಮಾರ್ಕ್ ಮಾಡ್ತೀನಿ, ಇದು ಎಕ್ಸ್ಟ್ರಾ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನೀವು ಒಂದು ಒಳ್ಳೆ 1 ಮೀಟ್ರ್ ಲೈನಿಂಗ್ ತನ್ನಿ, ಸ್ವಲ್ಪ ಈ ರೀತಿ ಡಾರ್ಕ್ ಮೆರೂನು ಗ್ರೀನು ಈ ರೀತಿ ಲೈನಿಂಗ್ ತಂದ್ಬಿಟ್ಟು ನೀವು ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ನೀಟಾಗಿ ಬರುತ್ತೆ. ಈಗ ಈ ರೀತಿ ರೌಂಡ್ ತಿರ್ಸೋದು ಸಹಿತ, ಕೈ ತಿರ್ಸೋದು ಸಹಿತ ನೀಟಾಗಿ ಪ್ರಾಕ್ಟೀಸ್ ಮಾಡಬೇಕು.
ನಾವು ವರ್ಕ್ ಮಾಡೋದ್ರ ಮೇಲೆ ನಾವು ಬ್ಲೌಸನ್ನ ನೀಟಾಗಿ ಸ್ಟಿಚ್ ಮಾಡ್ತೀವಿ. ನಾವು ಯಾವತ್ತೋ ತಿಂಗಳಿಗೆ ಒಂದೊಂದ್ಸತಿ ಒಂದೊಂದು ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಹೋಗ್ತೀವಿ. ಅನಿವಾರ್ಯ ಅಂತ ಹೇಳಿದ್ರೆ ನಿಜವಾಗ್ಲೂ ಸಹಿತ ಯಾವುದೇ ಥರ ಲಾಭ ಇಲ್ಲ ಅಂತ ಹೇಳ್ತೀನಿ. ನೀವು ಟೈಲರ್ ಆಗಬೇಕು, ಟೈಲರಿಂದನೇ ನಿಮಗೆ ಅರ್ನಿಂಗ್ಸ್ ಮಾಡಬೇಕು ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಇತ್ತು ಅಂತಂದರೆ ನೀವು ಬಟ್ಟೆನ ಸ್ಟಿಚ್ ಮಾಡಬೇಕು. ಇಲ್ಲ ನಾನು ತಿಂಗಳಿಗೆ ಒಂದೊಂದು ಸತಿ ಒಂದೊಂದು ಬ್ಲೌಸು ಸ್ಟಿಚ್ ಮಾಡ್ತೀನಿ, ನನಗೆ ಏನು ನನ್ನ ಬಟ್ಟೆ ಸ್ಟಿಚ್ ಮಾಡ್ಕೊಂಡ್ರೆ ಆಯಿತು ಅನ್ನೋರಿಗೆ ತುಂಬ ಮರ್ತೋಗಿರುತ್ತೆ ತಿಂಗಳಿಗೆ ಒಂದೊಂದು ಸತಿ. ಆವಾಗ ನೀವು ಬೇರೆ ಟೈಲರ್ ಹತ್ರ ಕೊಡೋದೇ ಒಳ್ಳೆಯದು. ಯಾಕಂದರೆ ನೀವು ಅಪರೂಪಕ್ಕೆ ಸ್ಟಿಚ್ ಮಾಡಿದಾಗ ಏನಾಗುತ್ತೆ ನೋಡಿ, ಇಷ್ಟು ಇಷ್ಟು ಬಟ್ಟೆ ಅನ್ನೋದು ಮಾರ್ಜಿನ್ಗೆ ಹೋಗುತ್ತೆ, ಇಷ್ಟು ಬಟ್ಟೆ ಅನ್ನೋದು ಉಳಿಯುತ್ತೆ. ಬೆಲ್ಟ್ ಬಟ್ಟೆಲೂ ಅಷ್ಟೇ ಇಷ್ಟು ಹೋಗುತ್ತೆ ನೋಡಿ. ನಾನು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಇಷ್ಟು ಅಂದರೆ ತುಂಬ ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ. ಈಗ ಬೆಲ್ಟ್ ಪಟ್ಟಿ ಗಿಡ್ಡ ಬಂದ್ಬಿಡ್ತು ಅಂತ ಹೇಳ್ಬಿಟ್ಟು ನಮ್ಮ ಮಾಲಾ ಅಕ್ಕ ಏನು ಮಾಡಿದ್ದಾರೆ ಅಂದರೆ ಬೆಲ್ಟ್ ಪಟ್ಟಿ ಗಿಡ್ಡ ಬಂದ್ಬಿಡ್ತು ಅಂದ್ಬಿಟ್ಟು ಬ್ಯಾಕಲ್ಲಿ ಕಟ್ ಮಾಡಿ ಈ ಥರ ಫೋಲ್ಡ್ ಮಾಡಿದ್ದಾರೆ. ಆ ರೀತಿ ಯಾವತ್ತೂ ಮಾಡಬೇಡಿ. ಬೆಲ್ಟ್ ಪಟ್ಟಿ ಬ್ಯಾಕಿಗಿಂತ ಕಡಿಮೆ ಬಂತು ಅಂದರೆ ನೀವು ಏನೋ ಕಟಿಂಗಲ್ಲಿ ಸ್ಟಿಚಿಂಗಲ್ಲಿ ತಪ್ಪು ಮಾಡಿದ್ದೀರಂತ ಅರ್ಥ. ನೀವೇನಾದರೂ ಬ್ಯಾಕಲ್ಲಿ ಕಟ್ ಮಾಡಿಬಿಟ್ರಿ, ಬೆಲ್ಟ್ ಪಟ್ಟಿ ಬ್ಯಾಕು ಮತ್ತು ಫ್ರಂಟಿಗೆ ಸಮ ಮಾಡಿದ್ರಿ ಅಂದರೆ ಬ್ಲೌಸು ಕೈ ಎತ್ತಿದಾಗ ಮೇಲ್ ಹೋಗುತ್ತೆ, ಹಾಗೆ ಸರಿಯಾಗಿ ಕೂರೋದಿಲ್ಲ. ಅಂದರೆ ಈ ಭುಜ ಅನ್ನೋದು ಸ್ಟ್ರೆಸ್ ಕರೆಕ್ಟಾಗಿ ಶೋಲ್ಡರ್ಗೆ ಕರೆಕ್ಟಾಗಿ ಕೂತಿರಲ್ಲ, ಇಲ್ಲ ಫ್ರಂಟ್ ಬಂದಿರುತ್ತೆ, ಇಲ್ಲ ಬ್ಯಾಕ್ ಬಂದಿರುತ್ತೆ. ನೀವು ಆದಷ್ಟು ಬೆಲ್ಟ್ ಪಟ್ಟಿನ ಬ್ಯಾಕಿಗಿಂತ ಒಂದು 3/4 ಇಂಚಾದರೂ ಉದ್ದ ಇರೋ ಥರ ನೀವು ನೋಡ್ಕೊಬೇಕು. ನೋಡ್ಕೊಂಡ್ರೆ ಮಾತ್ರ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಯಾವುದೇ ಥರ ಇಷ್ಟೀಗ ನೋಡಿ ಫ್ರೆಂಡ್ಸ್, ಇದರಲ್ಲಿ ಏನೂ ತಪ್ಪಿಲ್ಲ. ನಾವು ಈ ಥರ ಕಟ್ ಮಾಡಿಬಿಟ್ಟು ನಾವು ಸ್ಟಿಚಿಂಗ್ ಮಾಡೋ ಹುಡುಗಿಯರಿಗೆ ಆರಾಮಾಗಿ ಕೊಟ್ಟಾಗ ಅವರು ಸ್ಟಿಚ್ ಮಾಡ್ತಾ ಹೋಗ್ತಾರೆ. ಇಲ್ಲಿ ಫಿಟ್ಟಿಂಗ್ ಮಾರ್ಕ್ ಇರುತ್ತಲ್ಲ, ಇಲ್ಲಿಗೆ ಫಿಟ್ಟಿಂಗು ಸಹಿತ ಬರುತ್ತೆ, ಏನು ತಪ್ಪಾಗಲ್ಲ. ನಮ್ಮ ಹತ್ರ ಸ್ಟಿಚ್ ಮಾಡೋ ಹುಡುಗಿಯರಿಗೆ ಅವ್ರಿಗೆ ತುಂಬಾ ಈಸಿ ಆಗುತ್ತೆ ಬ್ಲೌಸ್ ಹೊಲಿಯೋದಕ್ಕೆ, ತುಂಬಾ ಈಸಿಯಿಂದ ಬ್ಲೌಸ್ ಹೊಲಿತಾರೆ. ಈ ರೀತಿ ಫಾಲೋ ಮಾಡಿ ನಿಮಗೂ ಸಹಿತ ತುಂಬ ನೀಟಾಗಿ ಬ್ಲೌಸ್ ಹೊಲಿಯೋಕೆ ಬರ್ಬೋದು ಅಂತ ನಾನು ಅನ್ಕೊಳ್ತೀನಿ. ಹಾಗೆ ಫೋಲ್ಡ್ ಮಾಡ್ಕೊಬೇಕು. ಮಾಡಿಕೊಂಡು ಸ್ಲೀವ್ ಉದ್ದ ಎಷ್ಟಿದೆ ಅಂತ ಹೇಳ್ಬಿಟ್ಟು ನೋಡೋಣ. ವಿಡಿಯೋ ಲೆಂತಿ ಆಗ್ಬೋದು, ಆದರೆ ತುಂಬ ಪ್ರಯೋಜನ ಇದೆ. ನೀವು ಒಂದು ಕಟಿಂಗ್ ಕ್ಲಾಸಿಗೆ ಹೋಗ್ತೀರಾ ಅಂತಂದರೆ ಒಂದು ಇವರು ಉದ್ದ ಹೇಳಿದ್ದಾರೆ, ಸ್ಲೀವು ಉದ್ದ ಅಂತಂದರೆ 9 ಇಂಚು ಉದ್ದ ಹೇಳಿದ್ದಾರೆ. 9 ಇಂಚು ಪ್ಲಸ್ ಅದಕ್ಕೆ 1 ಇಂಚು ಸೇರಿಸಿದ್ರೆ 10 ಇಂಚ್ ಆಗುತ್ತೆ. 10 ಇಂಚು ಈ ರೀತಿ ಮಾರ್ಕ್ ಮಾಡಿ ಸ್ಕೇಲಲ್ಲಿ ನೀವು ಪೂರ್ತಿ ಕಟಿಂಗನ್ನು ನೀವು ಲೈನಿಂಗಲ್ಲೇ ಮಾಡ್ಕೊಬೋದು, ಆರಾಮಾಗಿ ಮೇನ್ ಫ್ಯಾಬ್ರಿಕಲ್ಲಿ ಸಹಿತ ಸ್ಟಿಚ್ ಮಾಡ್ಬೋದು. ಈಗ ನೋಡಿ, ಇಲ್ಲಿಂದ 2.5 ಇಂಚು ಅಂದರೆ ನಾನು ಇಲ್ಲಿಂದ 2.5 ಇಂಚು ಯಾಕೆ ಮಾಡ್ತೀನಿ ಅಂದರೆ ಈ ಗೆರೆಗೆ ಏನೂ ಸಹಿತ ವ್ಯತ್ಯಾಸ ಮಾಡೋಗಿಲ್ಲ, ಹಾಗೆ ಸ್ಟ್ರೈಟ್ ಇರಬೇಕು ಅಂತ. ಹಾಗೆ ತೋಳಿನ ಕಂಕಳು ಅಗ್ಲ ಅನ್ನೋದು ಎಷ್ಟಿದೆ ಅಂತ ಹೇಳಿ ಈ ಬ್ಲೌಸಲ್ಲಿ, ಅಳತೆ ಬ್ಲೌಸಲ್ಲಿ ನೋಡ್ಕೊಬೇಕು.
11. ನಾನು ಬ್ಲೌಸ್ ಕಟ್ಟಿಂಗ್ ಮಾಡೋರಿಗೆ ಸ್ಟೂಡೆಂಟಿಗೆ ಈಸಿ ಆಗೋಕೆ ಏನೇನು ಬೇಕೋ ಎಲ್ಲದೂ ಸಹಿತ ನೋಡಿಕೊಂಡು ಆ ಥರನೇ ಮೆಥಡ್ ನೋಡಿ. ಇದು 10.5, ಇನ್ನೊಂದು ಅರ್ಧ ಇಂಚು ಕಮ್ಮಿ ಇದೆ. ಹಾಗಾಗಿ ಇದು ಸ್ಲೀವಿನ ಉದ್ದ, ಇಲ್ಲಿ ಸ್ಲೀವಿನ ಉದ್ದ ಬಂದಿದೆ, ಇದು ಉದ್ದ ಆಯ್ತಾ. ಈಗ ಇದಿಷ್ಟು ಎಕ್ಸ್ಟ್ರಾ ಬಟ್ಟೆ. ಈಗ ಇಲ್ಲಿಂದ ಬಂದ್ಬಿಟ್ಟು ನಾವು 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಬೇಕು. ಇಲ್ಲಿ ಅರ್ಧ ಇಂಚು ಹೊರಗಡೆಯಿಂದನೇ ಟೇಪ್ ಬಿಟ್ಬಿಟ್ಟು ಮಾರ್ಕ್ ಮಾಡ್ಬೇಕು. ಯಾಕಂದ್ರೆ 11 ಇಂಚ್ ಇದ್ದಿದ್ರೆ ನಾವು ಇದ್ರ ಜೊತೆಯಿಂದನೇ ಹಿಡ್ಕೊಬೋದಿತ್ತು. ಅರ್ಧ ಇಂಚು ಕಮ್ಮಿ ಇರೋದ್ರಿಂದ, ಅಂದ್ರೆ ಬಟ್ಟೆ ಅಟ್ಯಾಚ್ ಮಾಡಬೇಕಾಗಿರೋದ್ರಿಂದ ಟೇಪನ್ನ ಹೊರಗಡೆನೆ ಇಟ್ಕೊಬೇಕು. ನೋಡಿ, ಇಲ್ಲಿಗೆ ಒಂದು ಪಾಯಿಂಟ್ ಆಯ್ತಲ್ಲ. ಇಲ್ಲಿಂದ ನಾವು ಏನೇ ಥರ ಶೇಪನ್ನ ಚೇಂಜ್ ಮಾಡಿ, ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಶೇಪನ್ನ ಚೇಂಜ್ ಮಾಡಿಬಿಡ್ತಾರೆ. ನಾನು ಹೇಳ್ತೀನಿ ನಿಮಗೆ ನೋಡಿ, ಈ ರೀತಿ ಶೇಪ್ ಹಾಕ್ತಾರಲ್ಲ, ನಾವು ಈ ರೀತಿ ಕಟ್ ಮಾಡ್ಕೊಂಡ್ಬಂದು ಇಲ್ಲಿಗೆ ತಂದು ಹೀಗೇನೆ ತಗೊಬರ್ಬೇಕು. ಹೀಗೆ ತರಲಾರ್ದೆ ಒಬ್ಬೊಬ್ರು ಈ ಥರ ಕೆಳಗಾಗಿರ್ಬೋದು, ಈ ರೀತಿ ಮೇಲಾಗಿರ್ಬೋದು ತಂದಾಗ ಬ್ಲೌಸ್ ಶೇಪ್ ಅನ್ನೋದು ಅಂದರೆ ಮೇಲ್ ಬರೋದಾಗ್ಲಿ, ಇದು ಡೌನ್ ಬಂದರೆ ಇನ್ನೂ ಸಹಿತ ಟೈಟ್ ಆಗೋದಾಗ್ಲಿ ಆಗತ್ತೆ. ನೀವು ಇಲ್ಲಿಂದ 2.5 ಏನು ಸಹಿತ ಮಿಸ್ ಮಾಡಬೇಡಿ, ಇಲ್ಲಿಂದ ತಗೊಬಂದು ಈ ರೀತಿ ಮಾಡಿ. ಹಾಗೆ ಇಲ್ಲಿ ಈ ರೀತಿ ಫಿಟ್ಟಿಂಗ್ ಅನ್ನೋದು ಒಂದು ಗೆರೆ ಬರುತ್ತೆ, ಇದು ಫಿಟ್ಟಿಂಗ್ ಗೆರೆ ನೋಡಿ. ಹಾಗೆ ಈ ಪಾಯಿಂಟು ಈ ಪಾಯಿಂಟು ಸಿಕ್ತಲ್ವ ನಿಮಗೆ, ಇದು ಎರಡರ ಮಧ್ಯೆನೇ ನೀವು ಇನ್ನೊಂದು ಕಾಲು ಇಂಚಿಗೆ ನಾನು ಮಾರ್ಕ್ ಮಾಡ್ತೀನಿ ನೋಡಿ. ಕಾಲು ಇಂಚಿಗೆ ನೋಡಿ, ಕಾಲು ಇಂಚಿಗೆ ಈ ಥರ, ಕಾಲು ಇಂಚಿಗೆ ಈ ಥರ ಮಾರ್ಕ್ ಮಾಡಿ ಈ ರೀತಿ ನೋಡಿ ಕಟ್ಟಿಂಗ್ ಮಾಡಬೇಕು. ಈಗ ಇಲ್ಲಿಗೊಂದು ಖರ್ಚು ಹಾಕೊಂಡ್ರೆ ಕರೆಕ್ಟಾಗಿ ಫಿಟ್ಟಿಂಗ್ ಅನ್ನೋದು ಕೂರತ್ತೆ. ಒಂದೇ ಸೆಕೆಂಡ್ ನೋಡಿ, ಈ ರೀತಿ ಪಾಸ್ ಮಾಡಿದ್ಯಾ ನೋಡಿ, ಇದು ಸ್ಲೀವು ಕಟಿಂಗ್ ಆಯಿತು. ಈಗ ನೋಡಿ, ಇಲ್ಲಿಂದ ಕಟಿಂಗ್ ಬಂದ್ಬಿಟ್ಟು ನಾವು ಇಲ್ಲಿಗೆ ತಂದು ಇಲ್ಲಿ ಯಾವುದೇ ಥರ ಶೇಪನ್ನು ಚೇಂಜ್ ಮಾಡಿಲ್ಲ ಅಲ್ವಾ. ಈಗ ಈ ರೀತಿ ಕಟಿಂಗ್ ಮಾಡಿಕೊಂಡ್ರೆ ಸ್ಲೀವ್ ಅನ್ನೋದು ರೆಡಿ ಆಯಿತು. ಸ್ಲೀವು ಸಹಿತನೂ ಅಷ್ಟೇ, ಯಾವುದೇ ಥರ ಕನ್ಫ್ಯೂಸ್ ಆಗೋದೇನು ಬೇಡ. 1 ಇಂಚು ಮಾರ್ಜಿನಿಗೆ ಈ ರೀತಿ ಸ್ಲೀವ್ ಕಟ್ಟಿಂಗ್ ಇರುತ್ತೆ. ಇದು ಈ ರೀತಿ ನೀವು ಕಟ್ಟಿಂಗ್ ಮಾಡಿದ್ರಿ ಅಂದರೆ ನಾನು ಕಟ್ಟಿಂಗ್ ಮಾಡಿ ಹೇಳ್ಕೊಟ್ಟಿರೋದು ಕರೆಕ್ಟಾಗಿ ಸ್ಲೀವ್ ಅನ್ನೋದು ಕರೆಕ್ಟಾಗಿ ಕೂರುತ್ತೆ. ಈ ಫಿಟ್ಟಿಂಗ್ ಹೊಲಿಗೆಗೆ ಫಿಟ್ಟಿಂಗ್ ಬರುತ್ತೆ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದು 40 ಸೈಜ್ ಆಗಿರೋದು. ಇನ್ನೂ ವಿಡಿಯೋನ ಯಾರಾದರೂ ಹೊಸಬ್ರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು 42 ಸೈಜು ಇನ್ನೂ ದಪ್ಪ ಇರೋರ್ದು ಏನಾದರೂ ಬ್ಲೌಸ್ ಬಂದರೆ ನಾನು ಗ್ಯಾರಂಟಿ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಯಾರೆಲ್ಲ ಈ ಬ್ಲೌಸನ್ನು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ದೀರಾ, ಸಕ್ಸಸ್ ಆಗಿದೆ ಅಂತ ನನಗೆ ನೀವು ಕಮೆಂಟ್ ಮಾಡಬೇಕು. ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಮೆಂಟ್ ಮಾಡಿ. ಈಗ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡೋದು ಮರಿಬೇಡಿ. ನಾನು ತುಂಬ ಬ್ಯುಸಿಯಲ್ಲೂ ಸಹಿತ ನಿಮಗೆ ಕನ್ಫ್ಯೂಸ್ ಆದರೂ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ತುಂಬ thanks friends. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.